KS ನ್ಯೂಸ್ಗೆ ಸ್ವಾಗತ. ಮುಧೋಳ ಘಟಪ್ರಭಾ ನದಿಯಿಂದ ಮತ್ತೆ ಪ್ರವಾಹದ ಭೀತಿ. ಪ್ರವಾಹ ನಿಂತ ಕೆಲವೇ ದಿನಗಳಲ್ಲಿ ಮುಧೋಳ ಘಟಪ್ರಭಾ ನದಿ ಮತ್ತೆ ಉಕ್ಕಿ ಹರಿಯುತ್ತಿದ್ದು, ಜನರಲ್ಲಿ ಮತ್ತೆ ಮುಳುಗುವ ಆತಂಕ ಮನೆ ಮಾಡಿದೆ. ಇನ್ನೇನು ಪ್ರವಾಹ ತಗ್ಗಿದೆ ಎಂದು ನಿಟ್ಟುಸಿರು ಬಿಟ್ಟ ಹೋಳಿಸಾಲ ಮಂದಿಗೆ ಘಟಪ್ರಭಾ ನದಿಗೆ ಮತ್ತೆ 39 ಕ್ಯೂಸೆಕ್ ನೀರನ್ನ ಬಿಡಲಾಗಿದ್ದು, ಯಾದವಾಡ ಮುಧೋಳ ಕಲ್ಪಿಸುವ ಸೇತುವೆ ಸಂಪೂರ್ಣ ತುಂಬಿದೆ. ಸೇತುವೆ ಸಂಚಾರ ಜನರಲ್ಲಿ ಆತಂಕ ಮನೆ ಮಾಡಿದೆ. ಯಾಕೆಂದ್ರೆ ಸೇತುವೆ ಶಿಥಿಲಾವಸ್ಥೆಯಾಗಿದ್ದು, ಸುಮಾರು ದಶಕಗಳಿಂದಲೂ ಮುಧೋಳ ಯಾದವಾಡ ಕಲ್ಪಿಸತಕ್ಕಂತಹ ಸೇತುವೆ ಸದ್ಯ ಶಿಥಿಲಗೊಂಡಿದೆ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಬ್ರಿಡ್ಜ್ ಮೇಲಿನ ನಡು ರಸ್ತೆಯಲ್ಲಿ ಬಿದ್ದಂತಹ ದೊಡ್ಡ ಗುಂಡಿಯನ್ನ ತೋರಿಸ್ತಾ ಇದ್ದೀವಿ. ಗುಂಡಿಯ ಒಳಗಡೆ ನೀರ್ ಕಾಣಿಸ್ತಾ ಇದೆ. ಅಂದ್ರೆ ಏನಾದ್ರೂ ಭಾರಿ ವಾಹನಗಳು ಅಥವಾ ಅಪಾಯಕಾರಿ ವಾಹನಗಳೇನಾದ್ರೂ ಈ ಸೇತುವೆ ಮೇಲೆ ಸಂಚಾರ ಮಾಡಿದ್ದೇ ಆದ್ರೆ, ಏನಾದ್ರೂ ಅನಾಹುತಗಳಾದ್ರೆ ಯಾರು ಹೊಣೆಗಾರರು ಎಂಬ ಪ್ರಶ್ನೆ ಕಾಡುತ್ತೆ.
ಘಟಪ್ರಭಾ ನದಿಯ ಪ್ರವಾಹ ತಗ್ಗಿದೆ, ಜೊತೆಗೆ ಸಂತ್ರಸ್ತರಿಗೆ ಪರಿಹಾರ ಸಿಕ್ಕಿದೆ ಅಂತ ಇನ್ನೂ ಮಾಸುವ ಮುನ್ನವೇ, ಪರಿಹಾರ ಇನ್ನೂ ಸಿಗದೇ ಮುನ್ನವೇ ಮತ್ತೆ ಘಟಪ್ರಭಾ ಆರ್ಭಟ ಶುರುವಾಗಿದೆ ಅಂತ ಹೇಳ್ಬೋದು. ಕಾರಣ ಏನಂತಂದರೆ, ಒಂದು ಮೇಲೆ ನಡೆದಂಥ ಮಳೆಯ ಪ್ರಭಾವದಿಂದ ಮತ್ತೆ ಘಟಪ್ರಭಾ ಸೇತುವೆ ಮುಳುಗುವ ಭೀತಿಯಲ್ಲಿದೆ. ಇವತ್ತೇನಂತಂದರೆ ಶನಿವಾರ ದಿನಾಂಕ ಒಂದು ಬೆಳಗಿನ ಜಾವದಲ್ಲಿ ನಾವು ಇವತ್ತು ಸೇತುವೆ ಮೇಲಿದ್ದೀವಿ. ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಉಕ್ಕಿ ಹರಿತಾ ಇದೆ ಘಟಪ್ರಭಾ ನದಿ. ಜೊತೆಗೇನಂತಂದರೆ ಸೇತುವೆ ಸಹ ಶಿಥಿಲಾವಸ್ಥೆಯಾಗಿ ಮುಧೋಳಕ್ಕೆ ಆತಂಕ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು ಘಟಪ್ರಭಾ ನದಿಯ ಪ್ರವಾಹ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಯವರು ಕೂಡಲೇ ಇದನ್ನ ಪರಿಶೀಲನೆ ಮಾಡಿ ಏನಾದರೂ ಅಪಾಯದಲ್ಲಿದೆಯಾ ಸೇತುವೆ ಅಥವಾ ಶಿಥಿಲಾವಸ್ಥೆ ಆಗಿದೆ ಎಂಬ ಕೂಲಂಕುಷ ಪರಿಶೀಲನೆ ಮಾಡಿ ಭಾರೀ ವಾಹನಗಳನ್ನು ನಿರ್ಬಂಧಿಸಿ ಲಘು ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ಸೇತುವೆ ದುರಸ್ತಿ ಕಾರ್ಯ ಬೇಗನೆ ಆಗಲಿ ಎಂಬುದು ಕೆಎಸ್ ನ್ಯೂಸ್ ಆಶಯವಾಗಿದೆ.
ಘಟಪ್ರಭಾ ನದಿಯಲ್ಲಿ ಪ್ರವಾಹದ ಒಂದು ಈಗಾಗಲೇ ಏನು ನೀರು ಬಂದಿದೆ. ಅಪ್ಪರ್ ಕ್ಯಾಚ್ಮೆಂಟ್ ಏರಿಯಾದಲ್ಲಿ, ಅಚ್ಚುಕಟ್ಟು ಪ್ರದೇಶದಲ್ಲಿ ಮತ್ತೆ ಮಳೆಯಾಗುತ್ತಿರುವ ಒಂದು ಸಂಭವದಿಂದ ದಿನಾಂಕ 29/8/2024ರಂದು ನಮ್ಮ ಮುಧೋಳ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ಒಂದು 45,785 ಕ್ಯೂಸೆಕ್ಸ್ ನೀರು ಹರಿದು ಬಂತು. ಸೊ ಅದರ ಸಲುವಾಗಿ ಈಗ ನೀರು ಮತ್ತೆ ಸೇತುವೆಗಳು ಆಗಿರ್ಬೋದು ಮತ್ತು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಾಗಿರ್ಬೋದು, ಅವೆಲ್ಲ ಮುಳುಗಿರುವಂಥದ್ದು. ಆದರೆ ಇದಕ್ಕೆ ಯಾವುದೋ ರೈತರಾಗಿರ್ಬೋದು ಅಥವಾ ಸಾರ್ವಜನಿಕರು ಆತಂಕ ಪಡುವುದು ಬೇಡ. ಯಾಕಂತಂದರೆ ಅಪ್ಪರ್ ಕ್ಯಾಚ್ಮೆಂಟ್ ಏರಿಯಾದಲ್ಲಿ, ಘಟಪ್ರಭಾದ ಅಚ್ಚುಕಟ್ಟು ಪ್ರದೇಶದಲ್ಲಿ ಈಗಾಗಲೇ ಮಳೆ ಕಡಿಮೆ ಆಗಿದೆ ಮತ್ತು 30ನೇ ತಾರೀಕು 29,000 ಕ್ಯೂಸೆಕ್ಸ್ ನೀರು ಮತ್ತು ಇವತ್ತು 31ನೇ ತಾರೀಕು ಕಡಿಮೆ ಆಗಿದೆ ನೀರು, 19,000 ಕ್ಯೂಸೆಕ್ಸ್ ಅಷ್ಟೇ ಆಗಿದೆ. ಸೊ ಹಾಗಾಗಿ ಜಸ್ಟ್ ಈ ನೀರು ಪಾಸಿಂಗ್ ನೀರಿರೋದ್ರಿಂದ ಮತ್ತೆ ನಾಳೆಯಿಂದ ನೀರು ಕಡಿಮೆ ಆಗುವಂಥದ್ದು ಎಲ್ಲ ಸಾಧ್ಯತೆಗಳಿದ್ದಾವೆ. ಮತ್ತು ಮುಂದೆ ಏನು ಆಲ್ಮಟ್ಟಿ ಜಲಾಶಯದಿಂದನೂ ಕೂಡ ಇನ್ಫ್ಲೋ ಎಷ್ಟಿದೆ ಅದಕ್ಕಿಂತ ಹೆಚ್ಚಿಗೆ ನೀರನ್ನು ಹೊರಗಡೆ ಬಿಡ್ತಾ ಇರೋದ್ರಿಂದ ನೀರು ಸರಾಗವಾಗಿ ಹೋಗ್ತಾ ಇದೆ. ಹಾಗಾಗಿ ಎಲ್ಲ ನಮ್ಮ ರೈತ ಬಾಂಧವರಾಗಿರ್ಬೋದು, ಮುಧೋಳದ ಸಾರ್ವಜನಿಕ ಬಾಂಧವರಾಗಿರ್ಬೋದು, ಯಾವುದೇ ಆತಂಕ ಪಡುವುದು ಅವಶ್ಯಕತೆ ಇಲ್ಲ.
ಕೆಲವೇ ದಿನಗಳಲ್ಲಿ ಮತ್ತೆ ಎರಡನೇ ಬಾರಿಗೆ ಮುಳುಗುವ ಹಂತವನ್ನು ಘಟಪ್ರಭಾ ನದಿಯ ಸೇತುವೆ ತಲುಪಿದೆ. ಜೊತೆಗೆ ಏನಂತಂದರೆ ಈ ಮುಳುಗಡೆಯಿಂದ ಮತ್ತೆ ಕಬ್ಬು ಮತ್ತೆ ಒಂದು ಕೈಗೆ ಬಂದಿದೆ ಅಂತ ರೈತರ ಮೊಗದಲ್ಲಿ ಏನು ಸಂತಸ ಇತ್ತು, ಮತ್ತೆ ಅದೇ ಕಬ್ಬು ನೀರಲ್ಲಿ ಒಂದು ನಿಂತಿದೆ ಅಂತ ಹೇಳ್ಬೋದು. ಜೊತೆಗೆ ಏನಂತಂದರೆ ಈ ಕುರಿತು ಮತ್ತೆ ಇನ್ನಷ್ಟು ಕ್ಯೂಸೆಕ್ಸ್ ನೀರು ಮೇಲ್ಗಡೆ ಬಿಟ್ಟಿದ್ದೇ ಆದಲ್ಲಿ ಮತ್ತೆ ಘಟಪ್ರಭಾ ಸೇತುವೆ ಏನು ಯಾದವಾಡ ಕಲ್ಪಿಸುವಂಥ ಸೇತುವೆ ಮುಳುಗಡೆ ಆಗುವುದು ಶತಸಿದ್ಧ ಅಂತ ಹೇಳ್ಬೋದು.
ನಮಗೆ ಯಾವುದೇ ಒಂದು ಸಮಯದಲ್ಲಿ ಸಮಸ್ಯೆಗಳು ಅಥವಾ ಆತಂಕಗಳು ಏನೇ ಇದ್ದರೂ ಕೂಡ ಅಲ್ಲಿ ಸಮೀಪದ ನಮ್ಮ ಅಧಿಕಾರಿಗಳನ್ನು ಕಂಡಲ್ಲಿ ತಮಗೆ ಪರಿಹಾರವನ್ನು ಒದಗಿಸಿಕೊಡ್ತೇವೆ ಅಂತ ಹೇಳ್ತಾ, ಇನ್ನೊಮ್ಮೆ ಎಲ್ಲರಿಗೂ ಶಾಂತ, ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಎಡೆ ಮಾಡಿಕೊಡದೆ ಎಲ್ಲರೂ ನದಿ ಪಾತ್ರದಿಂದ ದೂರ ಇದ್ದುಕೊಂಡು ತಮ್ಮ ಜಾನುವಾರುಗಳನ್ನು ಕೂಡ ನದಿ ಹತ್ತಿರಕ್ಕೆ ಬಿಡದೆ ಸೇಫ್ ಆಗಿರ್ತಕ್ಕಂಥ ಸ್ಥಳಗಳಲ್ಲಿ ಇರಲಿಕ್ಕೆ ನಾವು ಕೇಳ್ಕೊತಾ ಇದ್ದೇವೆ.
ಸರ್, ಸೇತುವೆ ಮೇಲೆ ಭಾರಿ ವಾಹನಗಳಿಗೆ ಏನಾದರೂ ತೊಂದರೆ ಇದೆಯಾ ಸರ್?
ಈ ಸದ್ಯಕ್ಕೆ ಯಾವುದೇ ಥರದ ಏನು ತೊಂದರೆ ಇಲ್ಲ. ನಾವು ಒಂದು ವೇಳೆ ಬ್ರಿಡ್ಜ್ಗಳ ಮೇಲೆ ಏನಾದ್ರು ನೀರು ಬಂತಂದರೆ ನಾವು ವಾಹನಗಳದ್ದು ಸಂಚಾರವನ್ನು ಬಂದ್ ಮಾಡ್ತೇವೆ. ಸದ್ಯಕ್ಕೆ ಯಾವ ಪರಿಸ್ಥಿತಿ ಇರಲಾರ್ದ್ರಿಂದ ನಾವು ಏನು ನಡೆಯನ್ನು ತಗೊಳ್ತಾ ಇಲ್ಲ.
Okay sir.
Vijay Pawar ಜೊತೆ ದಾದಾಪೀರ್ ಸುರನಾಶಿ, KS news, Mudhol.